ಕನ್ನಡ ಫಿಲಂ ಇಂಡಸ್ಟ್ರಿಯ ಟಾಪ್ ಟೆನ್ ಲವ್ ಸ್ಟೋರಿ ಸಿನಿಮಾಗಳ ಲಿಸ್ಟ್ ನಿಮಗಾಗಿ ಇಲ್ಲಿದೆ. ಇವನ್ನು ಹತ್ತು ಅತಿ ಮಧುರ ಪ್ರೇಮ ಕಾವ್ಯಗಳು ಅಂತಾನೆ ಹೇಳಬಹುದು. ಹಾಗಾದರೆ ಆ ಸಿನಿಮಾಗಳು ಯಾವುವು? ಈ ಲಿಸ್ಟ್ನಲ್ಲಿ ನೀವು ಯಾವ್ಯಾವ ಸಿನಿಮಾ ನೋಡಿದೀರಿ? ಬನ್ನಿ, ಬೆಳ್ಳಿತೆರೆಯ ಮೇಲೆ ರಾರಾಜಿಸಿದ ಆ ಹತ್ತು ಪ್ರೇಮ ಕಾವ್ಯಗಳನ್ನ ಈ ಪ್ರೇಮಿಗಳ ದಿನದಂದು ನೋಡೋಣ. ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. Welcome to Chitrodyama channel. ಸ್ನೇಹಿತರೆ, ನೂರಾರು ಪ್ರೇಮ ಕಥೆಗಳು ಈವರೆಗೂ ಕನ್ನಡದ ಬೆಳ್ಳಿತೆರೆಯ ಮೇಲೆ ಬಂದಿವೆ. ಅವುಗಳಲ್ಲಿ ಹತ್ತನ್ನು ಆಯ್ಕೆ ಮಾಡುವುದು ಸುಲಭದ ಕೆಲಸವಲ್ಲ. ಒಬ್ಬೊಬ್ಬ ನಟರ ಒಂದೊಂದು ಸಿನಿಮಾ, ಅವು ಪಡೆದ ಜನಮನ್ನಣೆ, ಸೃಷ್ಟಿಸಿದ ರೆಕಾರ್ಡುಗಳು, ಪ್ರಶಸ್ತಿಗಳು, ಇವುಗಳೆಲ್ಲದರ ಆಧಾರದ ಮೇಲೆ ಈ ಲಿಸ್ಟನ್ನು ರೆಡಿ ಮಾಡಿದೀವಿ. ಈ ಟಾಪ್ ಟೆನ್ ಲಿಸ್ಟನ್ನು ಶುರು ಮಾಡುವ ಮುನ್ನ ಒಂದು ಮನವಿ. ಕನ್ನಡ ಸಿನಿ ಇಂಡಸ್ಟ್ರಿಯ ವಿಶಿಷ್ಟ ಮಾಹಿತಿಯನ್ನು ನಾವು ಈ ಚಾನೆಲ್ ಮೂಲಕ ಕೊಡ್ತಾ ಹೋಗ್ತೀವಿ. ಈಗ ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದನ್ನು ಹತ್ತು ಸಾವಿರಕ್ಕೆ ಮುಟ್ಟಿಸುವ ಗುರಿ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಆ ಟಾಪ್ ಟೆನ್ ಲಿಸ್ಟನ್ನು ನೋಡೋಣ ಬನ್ನಿ. ಟಾಪ್ ಟೆನ್ ಹುಚ್ಚ. ಎರಡು ಸಾವಿರದ ಒಂದರಲ್ಲಿ ಬಿಡುಗಡೆಯಾದ ಓಂ ಪ್ರಕಾಶ್ ರಾವ್ ನಿರ್ದೇಶನದ ಸಿನಿಮಾ ಇದು. ಸುದೀಪ್ ಹಾಗೂ ರೇಖಾ ನಟಿಸಿರುವ ಈ ಚಿತ್ರ ತಮಿಳಿನ ಸೇತುವಿನ ರೀಮೇಕ್ ಆಗಿತ್ತು. ಸುದೀಪ್ ಅವರಿಗೆ ಅತ್ಯುತ್ತಮ ನಟ ಫಿಲ್ಮ್ಫೇರ್ ಪ್ರಶಸ್ತಿ ಹಾಗೂ ಕಿಚ್ಚ ಎಂಬ ಹೆಸರು ತಂದುಕೊಟ್ಟ ದಾಖಲೆ ಈ ಚಿತ್ರಕ್ಕಿದೆ. ಟಾಪ್ ನೈನ್ ಮಿಲನ. ಪ್ರಕಾಶ್ ನಿರ್ದೇಶನದ, ಪುನೀತ್ ರಾಜ್ಕುಮಾರ್ ಹಾಗೂ ಪಾರ್ವತಿ ಅಭಿನಯದ ಈ ಸಿನಿಮಾ ಬಿಡುಗಡೆಯಾಗಿದ್ದು ಎರಡು ಸಾವಿರದ ಏಳರಲ್ಲಿ. ಮಲ್ಟಿಪ್ಲೆಕ್ಸ್ನಲ್ಲಿ ಸತತ ಐನೂರು ದಿನ ಓಡಿದ ದಾಖಲೆ ಈ ಚಿತ್ರದ್ದು. ಉತ್ತಮ ಸಂಗೀತ ಹಾಗೂ ಗಾಯನಕ್ಕೆ ಫಿಲ್ಮ್ಫೇರ್ ಪ್ರಶಸ್ತಿ ಹಾಗೂ ಪುನೀತ್ ಅವರಿಗೆ ಅತ್ಯುತ್ತಮ ನಟ ಕರ್ನಾಟಕ ರಾಜ್ಯ ಪ್ರಶಸ್ತಿ ತಂದುಕೊಟ್ಟ ಚಿತ್ರ ಇದು. ಟಾಪ್ ಏಟ್ ನಮ್ಮೂರ ಮಂದಾರ ಹೂವೆ. ಸುನಿಲ್ ಕುಮಾರ್ ದೇಸಾಯಿ ನಿರ್ದೇಶನದ ಈ ಸುಂದರ ಪ್ರೇಮ ದೃಶ್ಯ ಕಾವ್ಯ ಬಿಡುಗಡೆಯಾದದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಶಿವಣ್ಣ, ರಮೇಶ್ ಹಾಗೂ ಪ್ರೇಮ ಅಭಿನಯದ ಈ ಚಿತ್ರದ ಸಂಗೀತ ನಿರ್ದೇಶಕರು ಇಳಯರಾಜ. ವಿನಾಯಕ್ ಜೋಶಿ ಹಾಗೂ ಗಾಯಕಿ ಚಿತ್ರಾಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ತಂದುಕೊಟ್ಟ ಸಿನಿಮಾ ಇದು. ಟಾಪ್ ಸೆವೆನ್ ಮುಂಗಾರು ಮಳೆ. ಎರಡು ಸಾವಿರದ ಆರರಲ್ಲಿ ಬಿಡುಗಡೆಯಾದ ಯೋಗರಾಜ್ ಭಟ್ ನಿರ್ದೇಶನದ, ಗಣೇಶ್ ಹಾಗೂ ಪೂಜಾ ಗಾಂಧಿ ಪ್ರಮುಖ ತಾರಾಗಣದ ಈ ಸಿನಿಮಾ ನಿರಂತರ ಒಂದು ವರ್ಷ ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ಓಡಿದ ಮೊದಲ ಭಾರತೀಯ ಸಿನಿಮಾ. ಈ ಸಿನಿಮಾಕ್ಕೆ ಏಳು ಕರ್ನಾಟಕ ರಾಜ್ಯ ಪ್ರಶಸ್ತಿ ಹಾಗೂ ಒಂದು ಫಿಲ್ಮ್ಫೇರ್ ಪ್ರಶಸ್ತಿ ಸಂದಿದೆ. ಟಾಪ್ ಸಿಕ್ಸ್ ಟಾಪ್ ಸಿಕ್ಸ್ನಲ್ಲಿದೆ ರೆಬೆಲ್ ಸ್ಟಾರ್ ಅಂಬರೀಶ್ ಹಾಗೂ ಇಳವರಸಿ ತಾರಾಗಣವಿರುವ ಒಲವಿನ ಉಡುಗೊರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಡುಗಡೆಯಾದ ಡಿ ರಾಜೇಂದ್ರ ಬಾಬು ನಿರ್ದೇಶನದ ಈ ಚಿತ್ರದ ಅಭಿನಯಕ್ಕೆ ಅಂಬರೀಶ್ ಅವರಿಗೆ ಅತ್ಯುತ್ತಮ ನಟ ಫಿಲ್ಮ್ಫೇರ್ ಪ್ರಶಸ್ತಿ ದೊರೆಯಿತು. ಎಂ ರಂಗರಾವ್ ಸಂಗೀತ ಹಾಗೂ ಆರ್ ಎನ್ ಜಯಗೋಪಾಲ್ ಸಾಹಿತ್ಯವಿರುವ ಈ ಚಿತ್ರ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ವೃತ್ತಿಜೀವನದ ಮೈಲಿಗಲ್ಲುಗಳಲ್ಲೊಂದಾಗಿದೆ.
ಟಾಪ್ ಫೈವ್ ಹಂಸಲೇಖ ಎಂಬ ಸಂಗೀತ ಮಾಂತ್ರಿಕ ಹಾಗೂ ರವಿಚಂದ್ರನ್ ಎಂಬ ಮ್ಯಾಜಿಕ್ ನಿರ್ದೇಶಕರನ್ನು ಪರಿಚಯಿಸಿದ ಸಾವಿರದ ಒಂಬೈನೂರ ಎಂಬತ್ತೇಳರ ಪ್ರೇಮಲೋಕ ಟಾಪ್ ಫೈವ್ನಲ್ಲಿ. ರವಿಚಂದ್ರನ್ ಜೂಹಿ ಚಾವ್ಲಾ ಅಭಿನಯದ ಈ ಚಿತ್ರದ ಸಂಗೀತ ಹಾಗೂ ಸಾಹಿತ್ಯ ಹಂಸಲೇಖ. ಕನ್ನಡ ಹಾಗೂ ತಮಿಳಿನಲ್ಲಿ ಏಕಕಾಲಕ್ಕೆ ಚಿತ್ರೀಕರಿಸಿದ ಈ ಚಿತ್ರದಲ್ಲಿ ಒಟ್ಟು ಹನ್ನೊಂದು ಹಾಡುಗಳಿದ್ದವು. ಮೂವತ್ತೆಂಟು ಲಕ್ಷ ದಾಖಲೆಯ ಆಡಿಯೋ ಸೇಲ್ ಆಗಿದ್ದು ಈ ಚಿತ್ರದ ವಿಶೇಷ. ಟಾಪ್ ಫೋರ್ ಶಂಕರ್ನಾಗ್ ನಿರ್ದೇಶಿಸಿ, ನಟಿಸಿರುವ ಗೀತಾ ಟಾಪ್ ಫೋರ್ನಲ್ಲಿ. ಶಂಕರ್ನಾಗ್ ಪ್ರೇಯಸಿಯಾಗಿ ಅಮೃತಾರಾವ್ ನಟಿಸಿರುವ ಈ ಚಿತ್ರ ಬಿಡುಗಡೆಯಾದದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ. ಚಿ ಉದಯಶಂಕರ್ ಸಾಹಿತ್ಯ ಇರುವ ಈ ಚಿತ್ರದ ಜೊತೆಯಲಿ ಜೊತೆ ಜೊತೆಯಲಿ ಹಾಗೂ ಸಂತೋಷಕ್ಕೆ ಎಂಬ ಹಾಡುಗಳು ಇಂದಿಗೂ ಎವರ್ಗ್ರೀನ್ ಹಾಡುಗಳೆಂದೇ ಪ್ರಸಿದ್ಧಿ. ಅಷ್ಟೇಕೆ, ಮಣಿರತ್ನಂ ನಿರ್ದೇಶನದ ಸೂಪರ್ ಹಿಟ್ ಚಿತ್ರ ಗೀತಾಂಜಲಿಯ ಪಾತ್ರಗಳೂ ಕೂಡ ಗೀತಾ ಸಿನಿಮಾದ ಪಾತ್ರಗಳಿಂದ ಸ್ಫೂರ್ತಿ ಪಡೆದದ್ದೇ ಎಂದು ಸಿನಿಪಂಡಿತರು ಹೇಳ್ತಾರೆ. ಟಾಪ್ ತ್ರೀ ನೀನೆ ಸಾಕಿದ ಗಿಣಿ ಎಂದು ಶ್ರೀನಾಥ್ ಅಭಿನಯಿಸಿದ ಹಾಡು ಇಂದಿಗೂ ಜನಮಾನಸದಲ್ಲಿ ಹಸಿರಾಗಿದೆ. ಪ್ರಣಯರಾಜ ಶ್ರೀನಾಥ್ ಹಾಗೂ ಪದ್ಮಾವಾಸಂತಿ ಅಭಿನಯದ ಸುಂದರ ಪ್ರೇಮ ದೃಶ್ಯಕಾವ್ಯ ಮಾನಸ ಸರೋವರ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಿಡುಗಡೆಯಾದ ಈ ಚಿತ್ರದ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್. ಅತ್ಯುತ್ತಮ ಅಭಿನಯಕ್ಕಾಗಿ ಪದ್ಮವಾಸಂತಿಗೆ ರಾಜ್ಯ ಪ್ರಶಸ್ತಿ ಹಾಗೂ ಶ್ರೀನಾಥ್ಗೆ ಅಪಾರ ಕೀರ್ತಿ ತಂದುಕೊಟ್ಟ ಸಿನಿಮಾ ಇದು. ಟಾಪ್ ಟು ಯುವಕರಿಗೆ ಜಾವಾ ಬೈಕ್ ಕ್ರೇಜ್ ಹಿಡಿಸಿದ ಯಶಸ್ಸು ಅಣ್ಣಾವ್ರಿಗೆ ಸಲ್ಲಬೇಕು. ಡಾಕ್ಟರ್ ರಾಜ್ ಹಾಗೂ ಲಕ್ಷ್ಮಿ ಜೋಡಿಯ ನಾ ನಿನ್ನ ಮರೆಯಲಾರೆ ಆ ದಿನಗಳಲ್ಲೇ ನೂರ ಎಪ್ಪತ್ತೈದು ದಿನ ಸತತವಾಗಿ ಓಡಿದ ದಾಖಲೆ ಬರೆದಿತ್ತು. ಎನ್ ವೀರಾಸ್ವಾಮಿ ನಿರ್ಮಾಣದ, ವಿಜಯ್ ನಿರ್ದೇಶನದ ಈ ಚಿತ್ರ ಆ ನಂತರದ ದಿನಗಳಲ್ಲಿ ತಮಿಳು ಹಾಗೂ ಹಿಂದಿಯಲ್ಲಿ ರಿಮೇಕ್ ಆಯಿತು. ಈ ಚಿತ್ರ ಮಲಯಾಳಂಗೆ ಡಬ್ ಕೂಡ ಆಯಿತು. ಅಣ್ಣಾವ್ರ ಸಾರ್ವಕಾಲಿಕ ಶ್ರೇಷ್ಠ ಸಿನಿಮಾಗಳ ಪೈಕಿ ಒಂದಾದ ಈ ಚಿತ್ರ ಬರೆದ ದಾಖಲೆಗಳಿಗೆ ಲೆಕ್ಕವಿಲ್ಲ. ಈಗ ಟಾಪ್ ಒನ್. ಮತ್ತೊಮ್ಮೆ ನಿಮ್ಮಲ್ಲೊಂದು ಮನವಿ. ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ಮಾಡಿ. ಸದ್ಯಕ್ಕೆ ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ತಲುಪುವ ಗುರಿ ಇದೆ. ಸಾಹಸಸಿಂಹ ವಿಷ್ಣುವರ್ಧನ್ ಹಾಗೂ ಸುಹಾಸಿನಿ ಅಭಿನಯದ ಬಂಧನ ಕನ್ನಡ ಚಿತ್ರರಂಗದ ಬೆಸ್ಟ್ ಲವ್ ಸ್ಟೋರಿ ಎಂದೇ ಪ್ರಸಿದ್ಧಿ. ವಿಷ್ಣುವರ್ಧನ್ ಅವರಿಗೆ ಅಪಾರ ಯಶಸ್ಸು ಮತ್ತು ಜನಮನ್ನಣೆ ತಂದುಕೊಟ್ಟ ಈ ಚಿತ್ರ ಬಿಡುಗಡೆಯಾದದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಎಸ್ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಈ ಸಿನಿಮಾ ಮೂವತ್ತೆರಡನೇ ರಾಷ್ಟ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ಸಿನಿಮಾ ಪ್ರಶಸ್ತಿ ಗೆದ್ದು ಬೀಗಿತು. ವಿಷ್ಣುವರ್ಧನ್ ಅವರಿಗೆ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿ ಹಾಗೂ ಫಿಲ್ಮ್ಫೇರ್ ತಂದುಕೊಟ್ಟ ಈ ಚಿತ್ರ ಸುಹಾಸಿನಿಗೆ ಅತ್ಯುತ್ತಮ ನಟಿ ಫಿಲ್ಮ್ಫೇರ್ ತಂದುಕೊಟ್ಟಿತು. ಎಂ ರಂಗರಾವ್ ಸಂಗೀತವಿರುವ ಈ ಸಿನಿಮಾ ಇಂದಿಗೂ ವಿಷ್ಣುವರ್ಧನ್ ಅವರ ವೃತ್ತಿಜೀವನದ ಸಾರ್ವಕಾಲಿಕ ಶ್ರೇಷ್ಠ ಸಿನಿಮಾಗಳ ಪೈಕಿ ಟಾಪ್ ಒನ್ ಎಂದೇ ಹೇಳಬಹುದು. ಸ್ನೇಹಿತರೆ, ಇದಾಗಿತ್ತು ಕನ್ನಡದ top ten love story movies. ಈ ಹತ್ತು ಸಿನಿಮಾಗಳ ಪೈಕಿ ನೀವು ಎಷ್ಟು ನೋಡಿದ್ದೀರಿ? ಎಲ್ಲಾ ನೋಡಿದ್ದರೆ ಹತ್ತು ಎಂದು, ಐದು ನೋಡಿದ್ದರೆ ಐದು ಎಂದು ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಹೊಸ ವಿಡಿಯೋಗಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.